ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಜೆ ಪಿ ನ್ಯೂಸ್ ವತಿಯಿಂದ ಶ್ರೀ ಜಗಜ್ಯೋತಿ ಬಸವೇಶ್ವರರವರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯ ಶುಭಾಶಯಗಳು. ಅಣ್ಣ ಬಸವಣ್ಣನವರು ಈ ನಾಡಿನ ಜನತೆಗೆ ಮತ್ತು ರಾಷ್ಟ್ರಕ್ಕೆ ಕೊಟ್ಟಂತಹ ಅಪೂರ್ವವಾದ ಕೊಡುಗೆಗಳನ್ನು ನಾವು ಇಂದು ನೆನಪಿಸಿಕೊಳ್ಳಬೇಕಾಗಿದೆ. ಸ್ನೇಹಿತರೆ, ಬಸವಣ್ಣನವರು ಅರಿವೇ ಗುರು ಎಂಬ ವಿಚಾರದೊಂದಿಗೆ ಜನರನ್ನ ಸುಜ್ಞಾನದೆಡೆಗೆ ಕರೆದುಕೊಂಡು ಹೋದರು. ಕಾಯಕವೇ ಕೈಲಾಸ ಅಂದರೆ ದುಡಿಮೆಯೇ ದೇವರು. ದುಡಿಮೆಯಿಂದ ಹಸಿವು ನೀಗುವುದಲ್ಲದೆ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯಬಲ್ಲವನಾಗಿರುತ್ತಾನೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆಯೇ ಮಾನವ ಕುಲ ಒಂದೇ, ಜಾತಿ ಎಂಬ ಪಿಡುಗು ದೂರವಾಗಬೇಕೆಂದು ಇವ ನಮ್ಮವ ಇವ ನಮ್ಮವ ಎಂದು ಎಲ್ಲರನ್ನೂ ತಬ್ಬಿದರು. ಸಮಾಜದ ಹಿತಚಿಂತನೆಗಾಗಿ ವಚನಗಳನ್ನು ಬರೆದು ಬಂದ ಶರಣರೆಲ್ಲರಿಗೂ ವಚನವನ್ನು ಬರೆಯುವುದನ್ನು ಕಲಿಸಿ ಅದನ್ನು ಪ್ರಕಟಿಸಿ ಸಮಾಜದಲ್ಲಿ ತಿದ್ದುಪಡಿ ತಂದರು. ಬಸವಣ್ಣನವರು ಜಾತಿರಹಿತ ಸಮಾಜದ ನಿರ್ಮಾಣಕ್ಕಾಗಿ ಏನೆಲ್ಲ ಮಾಡಬಹುದು ಎಂದು ಆಲೋಚಿಸಿ ಮೊದಲನೆಯ ಹೆಜ್ಜೆಯಾಗಿ ರೈತರಿಗಾಗಿ ಬೀಜ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದರು. ಹೊಸದಾಗಿ ಸಿದ್ಧಪಡಿಸಿದ ತಳಿಗಳ ಬೀಜಗಳನ್ನು ಸ್ವಂತವಾಗಿ ಬೆಳೆದು ಪ್ರತ್ಯಕ್ಷವಾಗಿ ಅವರೇ ಪರೀಕ್ಷಿಸಿ ಬೆಳೆಗಾರರಿಗೆ ಬಿಡುಗಡೆ ಮಾಡುತ್ತಿದ್ದರು. ಜಾತಿರಹಿತ ಸಮಾಜ ಮಾಡಲು ಮೊದಲ ಹೆಜ್ಜೆಯಾಗಿ ಅನುಭವ ಮಂಟಪವೆಂಬ ಪ್ರಯೋಗಶಾಲೆಯ ನಿರ್ಮಾಣ ಮಾಡಿದರು. ಅನುಭವ ಮಂಟಪಕ್ಕೆ ನಾಡಿನಾದ್ಯಂತ ಅತ್ಯುತ್ತಮ ಸಾಧಕರು ಬರತೊಡಗಿದರು. ಅಂಥವರಲ್ಲಿ ಅತ್ಯಂತ ಉನ್ನತ ವ್ಯಕ್ತಿಗಳಾದ ಶಿವಯೋಗ ಸಾಮ್ರಾಟ ಅಲ್ಲಮ ಪ್ರಭುದೇವರು, ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರು, ಕಾಯಕ ಯೋಗಿ ಸಿದ್ದರಾಮೇಶ್ವರರವರು, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು, ಕ್ರಾಂತಿವೀರ ಮಡಿವಾಳ ಮಾಚಿದೇವರು, ಈ ಐದೂ ಜನರು ವಿಶ್ವಗುರು ಬಸವಣ್ಣನವರ ಪಂಚಪ್ರಾಣಗಳಾಗಿದ್ದರು. ಸಹಸ್ರಾರು ಧರ್ಮಾನುಯಾಯಿಗಳು ಸಮಾವೇಶದಲ್ಲಿ ಭಾಗಿಯಾಗುವಂತೆ ಮಾಡಿದರು. ಅಂದಿನ ಕಾಲಘಟ್ಟದಲ್ಲಿ ಸ್ತ್ರೀಯರಿಗೆ ಸಮಾನತೆ ಎಂಬುದೇ ಇರಲಿಲ್ಲ. ಅಂತಹ ಸಮಯದಲ್ಲಿ ಬಸವಣ್ಣನವರು ಸಮಾಜದಲ್ಲಿ ಸ್ತ್ರೀ ಸಮಾನತೆಯನ್ನು ತಂದರು. ಹೆಣ್ಣು ಮಕ್ಕಳಿಗೂ ಧರ್ಮ ಸಂಸ್ಕಾರವನ್ನು ನೀಡಿದರು. ಹೆಣ್ಣು ಮಕ್ಕಳಿಗೆ ಈ ಅವಕಾಶಗಳನ್ನು ನೀಡಿದ್ದರಿಂದ ಅರವತ್ತು ಮಂದಿ ಶರಣೆಯರು ಅಲ್ಲಿ ಸಮಾವೇಶರಾದರು. ವಿಶೇಷವೆಂದರೆ ಅವರಲ್ಲಿ ಮೂವತ್ತು ಮಂದಿ ವಚನ ಸಾಹಿತ್ಯಗಳನ್ನು ಬರೆದು ವಚನಕಾರ್ತಿಯರಾದರು. ಹೀಗೆ ಅನುಭವ ಮಂಟಪವು ಜಗತ್ತಿನ ಮೊಟ್ಟ ಮೊದಲ ಲೋಕಸಭೆಯಾಗಿ ರೂಪುಗೊಂಡಿತು. ಸಭೆಯಲ್ಲಿ ಯಾರಿಗಾದರೂ ಸಮಸ್ಯೆ ಎದುರಾದರೆ ಆ ವಿಚಾರವನ್ನು ತರ್ಕ ಮಾಡಿ ಪರಿಹಾರ ಕೊಡುತ್ತಿದ್ದರು. ಅದರ ಜೀವಾಳವಾಗಿ ಆತ್ಮಸ್ವರೂಪವಾಗಿ ಬಸವಣ್ಣನವರು ನಿಂತರು.
ಬಸವಣ್ಣನವರ ನಿವಾಸವಾದ ಮಹಾಮನೆ ಅವರ ಹೃದಯದಷ್ಟೇ ವಿಶಾಲವಾಗಿತ್ತು. ಯಾವುದೇ ವರ್ಣಭೇದ ಅಂದರೆ ಜಾತಿ ಭೇದ ನೋಡದೆ ಬಂದವರನ್ನೆಲ್ಲ ಆದರಿಸುತ್ತಿದ್ದರು. ಅನ್ನದಾಸೋಹವನ್ನು ನೀಡಿ ಜೊತೆಗೆ ಜ್ಞಾನದಾಸೋಹವನ್ನು ಸಹ ಅನುಭವ ಮಂಟಪದಲ್ಲಿ ನಡೆಸುತ್ತಿದ್ದರು. ಅನುಭವ ಮಂಟಪ ಎಂದು ಹೆಸರಿಟ್ಟಿದ್ದೇಕೆ? ಮೊದಲು ದೇವರಲ್ಲಿ ನಂಬಿಕೆ, ಅದು ಹೇಗಿರಬೇಕು, ಆ ನಂಬಿಕೆ ಯಾವ ರೀತಿಯಲ್ಲಿರಬೇಕು ಎಂಬುದರ ಬಗ್ಗೆ ಬರುವ ಆಕಾಂಕ್ಷೆಗಳಿಗೆ ಮತ್ತು ಶರಣರಿಗೆ ಅನುಭವ ಮಂಟಪದಲ್ಲಿ ವಿವರಿಸಲಾಗುತ್ತಿತ್ತು. ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಇರುವ ಏಕೈಕ ಸೂತ್ರ ದಿವ್ಯವಾದ ಅನುಭವವನ್ನು ಪಡೆದುಕೊಳ್ಳಬೇಕು. ಬ್ರಹ್ಮಾಂಡ ರೂಪಿಯಾದ ಶಿವನ ಸಾನ್ನಿಧ್ಯವನ್ನ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಸರಳ ರೂಪದಲ್ಲಿ ಹೇಳ್ಕೊಡ್ತಾ ಇದ್ರು. ಜೊತೆಗೆ ಕಾಯಕದಿಂದ ಹೇಗೆ ಸಂತೋಷದ ಜೀವನವನ್ನು ನಡೆಸಬಹುದು ಎಂಬುದಾಗಿ ದಾರಿದೀಪ ಅಂದರೆ ಮಾರ್ಗವನ್ನು ಸೂಚಿಸಿಕೊಡುತ್ತಿದ್ದರು. ಬಸವಣ್ಣನವರು ಮಾನವ ಸಂಕುಲಕ್ಕೆ ಪರಿವರ್ತನೆ ಮಾಡುವುದಕ್ಕಾಗಿ ಮಾಡಿದಂತಹ ಅನುಭವ ಮಂಟಪಕ್ಕೆ ದೇಶದ ಎಲ್ಲ ಕಡೆಗಳಿಂದ ಪುಷ್ಪವನಕ್ಕೆ ಹಾರುವ ದುಂಬಿಗಳ ರೀತಿಯಲ್ಲಿ ಸಾಧುಗಳು, ಸಂತರು ಮತ್ತು ಸಹಸ್ರಾರು ಶರಣ ಶರಣೆಯರು ಆಗಮನವಾಯಿತು. ಬಸವಣ್ಣನವರ ದಿವ್ಯವಾದ ವ್ಯಕ್ತಿತ್ವಕ್ಕೆ ಶರಣಾಗಿ ಅವರ ತತ್ವಗಳಿಗೆ ಮಾರು ಹೋಗಿ ಸಾಧು ಸಂತರೆಲ್ಲ ಕಲ್ಯಾಣದಲ್ಲಿ ಉಳಿದು ಬಿಟ್ಟರು. ಜಾತಿ ಭೇದ ಭಾವವನ್ನು ಮರೆತು ಅಸ್ಪೃಶ್ಯರು, ಶೂದ್ರರು, ದೀನದಲಿತರು ಎಲ್ಲರೂ ಅನುಭವ ಮಂಟಪಕ್ಕೆ ಬಂದು ತಮ್ಮ ಬದುಕಿನ ಎಷ್ಟೋ ವಿಚಾರಗಳನ್ನ, ಜೀವನವನ್ನ ತಿದ್ದಿಕೊಂಡರು. ಬಸವಣ್ಣನವರ ಅನುಯಾಯಿಗಳು ಅವರ ರೀತಿಯಲ್ಲೇ ಅನ್ನದಾಸೋಹ, ಸಮಾಜ ಸೇವೆ ಮುಂತಾದ ಆರ್ಥಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಪ್ರತಿನಿತ್ಯವೂ ಅನುಭವ ಮಂಟಪವನ್ನು ಸಂದರ್ಶಿಸುತ್ತಿದ್ದರು. ಜ್ಞಾನಾನುಭವವನ್ನು ಪಡೆದು ಗೋಷ್ಠಿಯಲ್ಲೂ ಪಾಲ್ಗೊಳ್ಳುತ್ತಿದ್ದರು. ಅಲ್ಲಿ ಬರುತ್ತಿದ್ದ ಜನರಿಗೆ ದುಡಿಮೆಯ ಬಗ್ಗೆ ವಿವರಣೆ ನೀಡುತ್ತಿದ್ದರು. ಈ ನಮ್ಮ ಭೂಮಿ ತಾಯಿ ಅತ್ಯಂತ ಸಂಪದ್ಭರಿತೆ, ಉದಾರಿ. ಎಷ್ಟೋ ನಾವು ಎಷ್ಟು ದುಡಿಯುತ್ತೇವೆಯೋ ಅಷ್ಟು ಪ್ರತಿಫಲ ಕೊಡುತ್ತಾಳೆ ಎಂದು ಭೂಮಾತೆಯನ್ನು ನಂಬಿ ಅಲ್ಲಿದ್ದ ಶರಣರೆಲ್ಲ ಸಮಯ ಹಾಳು ಮಾಡದೆ ಕಾಯಕದಲ್ಲಿ ನಿರತರಾಗುತ್ತಿದ್ದರು. ಅಲ್ಲಿದ್ದವರಾರೂ ಸೋಂಬೇರಿಗಳಾಗದೆ ಕಷ್ಟಪಟ್ಟು ದುಡಿಯುತ್ತಿದ್ದರು. ಬಸವಣ್ಣನವರೆಂದು ಅಧಿಕಾರಕ್ಕಾಗಿ ಆಸೆ ಪಟ್ಟವರಲ್ಲ, ಬಂದ ಅಧಿಕಾರವನ್ನೆಂದೂ ದುರುಪಯೋಗಪಡಿಸಿಕೊಳ್ಳಲಿಲ್ಲ. ಸಾಧ್ಯವಾದಷ್ಟು ತಮ್ಮ ಸ್ವಂತ ಬೇರೆ ದುಡಿಮೆಯಿಂದಲೇ ಸಮಾಜ ಕಲ್ಯಾಣವನ್ನು ಮಾಡುತ್ತಿದ್ದರು. ಇವರ ಬಗ್ಗೆ ತಿಳಿಯುವುದು ಬಹಳಷ್ಟು ವಿಚಾರಗಳಿದೆ. ಇಂತಹ ಮಹಾಪುರುಷನ ಜನ್ಮದಿನವನ್ನು ನೆನೆದು ಪುನೀತರಾಗೋಣ. ನಿರಂತರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಧನ್ಯವಾದಗಳು.